ಯಾರು ಗರ್ಜಿಸುವ ಸಿಂಹದ ಎದುರಿಗೆ ಯಾರು ಬರೋಕ್ಕೆ ಸಾಧ್ಯ? ಕೆರಳಿದ ಗರ್ಜಿಸುವ ಸಿಂಹದ ಎದುರಿಗೆ ಹೋಗತಕ್ಕಂಥ ಧೈರ್ಯವಂತ ಯಾರಿದ್ದಾನೆ? ಅಂಥ ವಾದ ವೈಖರಿ ಇವರದು ಅನ್ನೋ ಮಾತನ್ನು ತಿಳಿಸ್ತಾ ಇದ್ದಾರೆ. ವ್ಯಾಸಸೂತ್ರಗಳೆಂಬ ಮಂದರವನು ವೇದ ರಾಶಿಗಳೆಂಬ ಕ್ಷೀರ ವಾರಿಧಿಯೊಳಿಟ್ಟು ಶ್ರೀ ಸತ್ವ ಶ್ರೀ ಸರ್ವಜ್ಞರ ವಾಕ್ಪಾಶವೆಂಬ ಪಾಶ ಸುತ್ತಿ ಭಾಸುರ ನ್ಯಾಯಸುದೆ ಪಡೆದ ಯತೀಂದ್ರ. ಶಿಷ್ಯರಿಗೆ ಅಂಥ ಕಾಲಕ್ಕಲ್ಲಿ ದೇವತೆಗಳು ರಾಕ್ಷಸರು ಸಮುದ್ರ ಮಥನ ಮಾಡುವಾಗ ತಮ್ಮೆಲ್ಲ ಬಲ ಪ್ರಯೋಗಿಸಿ ಸಮುದ್ರದಲ್ಲಿ ಭ್ರಮ ಅಮೃತವನ್ನು ಕಡೆಯಕ್ಕೆ ಪ್ರಯತ್ನ ಪಟ್ಟರು ಅಮರರಾಗಬೇಕು ಅಂತ. ಅದು ಅವರ ಕೈಯಲ್ಲಾಗದೆ ಪರಮಾತ್ಮ ತಾನೇ ಬೇರೆ ಬೇರೆ ರೂಪಗಳಿಂದ, ಕೂರ್ಮ ರೂಪ, ಅಜಿತ ರೂಪ, ಬೇರೆ ಬೇರೆ ಅನಂತ ರೂಪಗಳಿಂದ ಹಿಡಿದು ಅಮೃತವನ್ನು ತೆಗೆಸಿಕೊಟ್ಟ. ಆದರೆ ಜಯತೀರ್ಥರ ಮಾತು ನೋಡಿ ಹೇಗಿದೆ. ಜಯತೀರ್ಥರ ಮಾತು ವ್ಯಾಸಸೂತ್ರಗಳೆಂಬ ಮಂದರವನ್ನು, ಬ್ರಹ್ಮಸೂತ್ರಗಳು ಅಂತಕ್ಕಂಥ ಮಂದರವನ್ನು, ವೇದಗಳು ಅನ್ನತಕ್ಕಂಥ ರಾಶಿ ಅಂತಕ್ಕಂಥ ಸಮುದ್ರದಲ್ಲಿ, ಕ್ಷೀರ ಸಮುದ್ರದಲ್ಲಿ ಇಟ್ಟು ಶ್ರೀಮದ್ ಆಚಾರ್ಯರ ಮಾತುಗಳು ಅನ್ನೋ ವಾಕ್ಪಾಶ ಅದನ್ನು ಸುತ್ತಿ ಭಾಸುರ ನ್ಯಾಯಸುದೆ ಪಡೆದೇ ಯತೀಂದ್ರ. ತಾವೊಬ್ಬರೇ ಏಕಾಕೀ ಕಿಲಿಯಶ್ಚಕ್ರೇ ಪದಂ ಮೌಲಿಷಿ ವಿದ್ಯುತಾಂ ತತ್ವನಿರ್ಣಯ ಪಾರ್ಥೋಯಂ ಕೇನ ನಾಮ ನ ಪೂಜ್ಯತೆ ಅಂತಾರೆ ವಿಷ್ಣು ತತ್ವ ನಿರ್ಣಯದಲ್ಲಿ. ಅಂಥ ಇಂದ್ರಾಂಶ ಸಂಭೂತರಾದವರು ಮತ್ತು ಶೇಷಾವೇಶಯುಕ್ತರಾದವರ ಜಯತೀರ್ಥರ ಈ ಆರಾಧನಾ ಮಹೋತ್ಸವ. ಅವರ ವಿಷಯವನ್ನು ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಅವರ ಒಂದು ಗ್ರಂಥವನ್ನು ಇಡೀ ಜನ್ಮ ಓದಬಹುದು. ಅಂಥಂಥ ಮಹಾನ್ ಗ್ರಂಥಗಳನ್ನು ಮಾಡಿಕೊಟ್ಬಿಟ್ಟಿದ್ದಾರೆ. ಶ್ರೀಮದ್ ಆನಂದ ತೀರ್ಥಾಖ್ಯೋ ನಿಧಿರ್ನಾರಾಯಣಾಕ್ವಯ ಪ್ರದರ್ಶಿತೋ ಏನ ಸಮ್ಯಕ್ಸಿ ಜಯತೀರ್ಥಂ ತಮಾಶ್ರಯೇ. ಪರಮಾತ್ಮ ನಾರಾಯಣ ಅನ್ನತಕ್ಕಂಥ ಮಹಾನ್ ನಿಧಿ, ಅವನ ತತ್ವ ಅನ್ನತಕ್ಕಂಥ ನಿಧಿಯನ್ನು ಪರಮಾತ್ಮ ವೇದವ್ಯಾಸರೂಪಿ ಪರಮಾತ್ಮ ನಾರಾಯಣ ಶ್ರೀಮದ್ ಆಚಾರ್ಯರ ಕೈ ಕೊಟ್ಬಿಟ್ಟಿದ್ದಾನೆ ಪೆಟ್ಟಿಗೆನ. ಅದಕ್ಕೆ ರತ್ನಗಳು ತುಂಬಿದೆ ಅದರಲ್ಲಿ. ರತ್ನಗಳು ಅಂದರೆ ಇವತ್ತು ನಾವೇನು ಕೊಂಡ್ಕೋಬೇಕಲ್ಲ ಐಹಿಕವಾದ್ದು, ಒಂದು ರತ್ನ ಕೊಟ್ಬಿಟ್ಟು ಏನೋ ಕೊಂಡ್ಕೋತೀನಿ ಅಂತ. ಹಾಗೆ ಐಹಿಕವಾದ ಸುಖ ಅಲ್ಲ ಅದು, ಅಲೌಕಿಕವಾದ ರತ್ನಗಳು. ಅಲೌಕಿಕವಾದ ರತ್ನಗಳ ರಾಶಿಯನ್ನು ತುಂಬಿ ಆ ಪೆಟ್ಟಿಗೆಯನ್ನು ಟೀಕಾಕೃತ್ಪಾದರ ಕೈಯಲ್ಲಿ ಕೊಟ್ಟಿದ್ದಾನೆ. ಯಾಕೆಂದರೆ ಯಾರಿಗಾರು ಏನಾದರೂ ದಾನ ಮಾಡಬೇಕು, ಯಾರಿಗಾದರೂ ಏನಾದರೂ ಕೊಡಬೇಕು ಅಂತ ಹೇಳಿದ್ರೆ ತಗೊಳ್ಳತಕ್ಕಂಥ ಅವನ ಯೋಗ್ಯತೆ ಕೊಡೋನಿಗೆ ಗೊತ್ತಿರಬೇಕು, ಕೊಡೋನ ಯೋಗ್ಯತೆ ತಗೊಳ್ಳೋನು ಗೊತ್ತಿರಬೇಕು. ದಾನಂ ಧ್ರುವಂ ಫಲತಿ ಪಾತ್ರ ಗುಣಾನುಕೂಲ್ಯಾತೆ ಅನ್ನೋ ಮಾತನ್ನು ಹೇಳ್ತಾ ಆ ದಾನ ವಿದ್ಯಾದಾನ ಮಾಡಬೇಕಾದ್ರೆ, ಜ್ಞಾನಯಜ್ಞ ಮಾಡಿಸಬೇಕಾದ್ರೆ ಆ ಗುರುಗಳು ಅಂಥವರಾಗಬೇಕು, ಅದನ್ನು ತಗೊಳ್ತಕ್ಕಂಥ ಶಿಷ್ಯರು ಅಂಥವರಾಗಬೇಕು. ಮತ್ತೆ ಅಲ್ಲಿ ಗುರು ಉಪಸತ್ತಿ ಮಾಡಿ ಪ್ರಧಾನವದೇಹಿ ತದುಕ್ತಂ ಓಂ ನಚ ಶ್ರವಣಾದಿ ಮಾತ್ರೇಣ ಬ್ರಹ್ಮದುಷ್ಟಿರ್ಭವತಿ ಯಥಾ ಗುರುದತ್ತಂ ತಥೈವ ಭವತಿ ಆಚಾರ್ಯವಾನ್ ಪುರುಷೋ ವೇದ ಎಂಬುದ ಪ್ರಧಾನಾಧಿಕರಣ, ನಾವಿಶೇಷಾಧಿಕರಣ, ಅಸಾರ್ವತ್ರಾಧಿಕರಣ, ಅನುಬಂಧಾದಿಭ್ಯಾಧಿಕರಣ, ಇಂಥ ಅಧಿಕರಣದಲ್ಲಿ ಗುರುಗಳನ್ನು ಉಪಸತ್ತಿ ಹೇಗೆ ಮಾಡಬೇಕು?
ಅವರ ಸೇವೆಯನ್ನು ಹೇಗೆ ಮಾಡಬೇಕು, ಅವರನ್ನು ಹೇಗೆ ಪ್ರಸನ್ನೀಕರಿಸಿಕೊಳ್ಳಬೇಕು. ಬಲವಾ ಬಲವಂತವಾಗಿ ವಿದ್ಯೆಯನ್ನು ಪಡೆಯುವುದಲ್ಲ. ಹೀಗೆ ಪ್ರಸನ್ನರಾದ ಗುರುಗಳು ಏನು ನಮಗೆ ವಿದ್ಯೆಯನ್ನು ದಾನ ಮಾಡ್ತಾರೆ, ಗ್ರಂಥಾದಿಗಳನ್ನು ಕೊಡ್ತಾರೆ, ಆವಾಗ ಮಾತ್ರ ಸಾಫಲ್ಯ ಆಗುತ್ತೆ. ಇಲ್ಲದೇ ಇದ್ದರೆ ಬರೀ ನಮಗೆ ವಾಗ್ಝರಿ ಶಬ್ದಜರಿ ಶಾಸ್ತ್ರ ವ್ಯಾಖ್ಯಾನ ಕೌಶಲಂ ತದ್ವತು ಭುಕ್ತೇಹೇ ನತು ವಿಮುಕ್ತೇಹೇ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಬರೀ ಏನಾಗುತ್ತೆ, ಎಲ್ಲ ವಿದ್ಯೆಗಳು ಇಷ್ಟರಲ್ಲೇ ಪರಿಸಮಾಪ್ತಿ ಆಗಿಬಿಡುತ್ತೆ, ಸಂಪಾದನೆ ಮಾಡೋಕ್ಕೆ ಪರಿಸಮಾಪ್ತಿ ಆಗಿಬಿಡುತ್ತೆ. ಹಾಗೆ ಮಾಡಬಾರದು ಅನ್ನೋ ಮಾತನ್ನು ತಿಳಿಸ್ತಕ್ಕಂಥ ಮುಖ್ಯವಾದ ಗ್ರಂಥಗಳು ಶ್ರೀ ಶ್ರೀಮದ್ ಟೀಕಾಕೃತ್ಪಾದ ಶ್ರೀಮಚ್ಚರಣರ ಅನರ್ಘ್ಯವಾದ ಮಧ್ವ ಸಾಮ್ರಾಜ್ಯದ ತತ್ವಾಂಬುದಿಯಲ್ಲಿ ತೆಗೆದಿರತಕ್ಕಂಥ ತೆಗೆದಿರತಕ್ಕಂಥ ಅನರ್ಘ್ಯವಾದ ರತ್ನಗಳು. ಸಮುದ್ರದಲ್ಲಿ ಹೋದರೆ ಏನು ಸಿಕ್ಕತ್ತೆ? ಮೇಲ್ಗಡೆ ಹೋದರೆ ಬರೀ ಸತ್ತೆ, ಯಾವುದೋ ಒಂದು ಪ್ಲಾಸ್ಟಿಕ್ ವಸ್ತುಗಳು, ಅಕಸ್ಮಾತ್ ಯಾರು ಬಿಸಾಕಿದ್ದಂಥ ವಸ್ತುಗಳು, ಅಂಥದ್ದಿಂಥದ್ದು ಕೆಲಸಕ್ಕೆ ಬಾರದು ಸಿಕ್ಕತ್ತೆ. ನಮ್ಗೆ ಉಪಯೋಗ ಆಗ್ಬೋದೋ ಆಗಬಾರ್ದೋ, ಕೆಲವು ಸತಿ ಮರಗಳು ಬೊಂಬುಗಳು ಎಲ್ಲ ತೇಳ್ಕೊಂಬರ್ಬೋದು, ಉಪಯೋಗ ಮಾಡ್ಕೋಬೋದು ಯಾರೋ ಒಬ್ಬ ದೋಣಿ ಮಾಡೋನು. ಆದರೆ ಮುಂದೆ ಹೋಗಿ ಇನ್ನೂ ಸ್ವಲ್ಪ ಆಳಕ್ಕಿಳಿದು ಹಿಡಿಯತಕ್ಕಂಥವನು ತನಗೆ ಬೇಕಾದ ವ್ಯಾಪಾರಕ್ಕೆ ಅವಶ್ಯಕವಾದ ಮೀನು ಮಕರಿ ಮೊದಲಾದಗಳನ್ನ ಹಿಡಿತಾನೆ, ಅವನ ಯೋಗ್ಯತೆ ಅಷ್ಟೇ. ಆದರೆ ಇನ್ನೂ ಆಳಕ್ಕೆ ಇಳಿತಾರಲ್ಲ ಅವರಿಗೆ ರತ್ನ ಮುತ್ತು ರತ್ನಾದಿಗಳು ಸಿಕ್ಕುತ್ತೆ, ಪಚ್ಚೆ ನೀಲ ವಜ್ರ ಮುಂತಾದ ಅದರೊಳಗಡೆ ಸಿಕ್ಕುತ್ತೆ. ಆಳಕ್ಕೆ ಇಳಿದು ತೆಗಿಬೇಕು ಅನ್ನೋ ಮಾತನ್ನು ತಿಳಿಸ್ತಾ ಇಂಥ ಟೀಕಾಕೃತ್ಪಾದ ಗ್ರಂಥಗಳು ಶ್ರೀಮದ್ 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 ಆಚಾರ್ಯರ ಮಧ್ವಶಾಸ್ತ್ರದ ಸಮುದ್ರ, ಅದರಲ್ಲಿ ಇಳಿತಕ್ಕಂಥ ಶಕ್ತಿ. ಅದಕ್ಕೆ ಟೀಕಾ ಗಾಂಭೀರ್ಯ ಮುದ್ದರ್ಥಂ ವ್ಯಾಸರಾಜಾದಯ ಕ್ಷಮಃ. ವ್ಯಾಸರಾಜ ಪ್ರಭೃತಿಗಂತವರು ಟೀಕಾಕೃತ್ಪಾದರ ಗ್ರಂಥಗಳಿಗೆ ಅರ್ಥ ಹೇಳಬಹುದಷ್ಟೇ ಹೊರತು ಸಾಮಾನ್ಯರು ಹೇಳೋಕ್ಕಾಗಲ್ಲ. ಏನು ನಮ್ಮ ಚಪಲ, ನಾವು ಓದ್ತಾ ಇದ್ದೀವಿ ಅಂತ. ಯಾಕೆಂದರೆ ಟೀಕಾಕೃತ್ಪಾದರೆ ಒಂದು ಕಡೆ ಅಂತಾರೆ, ಇಂದಿರಾರಾಧ್ಯ ಪದಃ ಕಿಂ ಮಂದಧನೈಹ ಪೂಜ್ಯ. ಲಕ್ಷ್ಮೀದೇವಿ ಮಾಡಿದಂಗೆ ಸೇವೆ ನಾವು ಮಾಡೋಕ್ಕಾಗತ್ತ ಪರಮಾತ್ಮನಿಗೆ? ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂದು ಯಾವುದೇ ವಿಷಯ ತಗೊಂಡ್ರು ಲಕ್ಷ್ಮೀದೇವಿಯಲ್ಲಿ ಪ್ರವೇಶ ಮಾಡಿಬಿಡ್ತಾರೆ. ನಾನು ಸೇವೆ ಮಾಡಬೇಕು ಪರಮಾತ್ಮ, ಬಿಟ್ಕೊಡಲ್ಲ ಯಾರಿಗೂ ಅಂತಾಳೆ. ಹಂಗೆ ನಾವು ಮಾಡೋಕ್ಕಾಗತ್ತಾ? ಕಿಂ ಮಂದಧನೈಹ ಪೂಜ್ಯ. ಆದರೆ ನಾವು ಮಾಡೋಕ್ಕೆ ಅವಕಾಶ ಇಲ್ವಾ? ನೀವು ಪ್ರಯತ್ನ ಪಡ್ತೀರಿ, ಗುರುಗಳ ವಿಷಯವನ್ನು ಜಗತ್ತಿಗೆ ತಿಳಿಸಬೇಕು ಅಂತ ಪ್ರಯತ್ನ ಪಡ್ತೀರಿ. ನಿಮ್ಮ ಯೋಗ್ಯತಾ ವಿಶೇಷ ಇದ್ದಷ್ಟು ನಿಮ್ಮಲ್ಲಿರೋ ಕೌಶಲ್ಯ ಏನು, ದೇವರು ಕೌಶಲ್ಯ ಕೊಟ್ಟಿದ್ದಾನೆ, ಆ ಗುಣ ಏನು ಕೊಟ್ಟಿದ್ದಾನೆ, ಕ್ವಾಲಿಫಿಕೇಷನ್ ಏನು ಕೊಟ್ಟಿದ್ದಾನೆ, ಅದನ್ನು ಉಪಯೋಗಿಸ್ಕೊಂಡು ನೀವೆಲ್ಲ ಮಾಡಿ ಪ್ರದೇ ಮಾಡ್ತೀರಿ, ಎಲ್ರಿಗೂ ಉಪದೇಶವನ್ನು ಹಂಚುತ್ತೀರಿ. ಆ ಯೋಗ್ಯತೆ ವಿಶೇಷ ಸಾಕು, ಅವ್ರು ಮೆಚ್ಕೋತಾರೆ. ನಿನ್ನ ಯೋಗ್ಯತೆ ಇಷ್ಟು ಹೀಗೆ ಮಾಡ್ತೀಯಾ, ನಿನ್ನ ಸೇವೆ ಬೇರೆ, ನಮ್ಮ ಸೇವೆ ಬೇರೆ, ಇನ್ನೊಬ್ಬರ ಸೇವೆ ಬೇರೆ, ಮತ್ತೊಬ್ಬರ ಸೇವೆ ಬೇರೆ. ಪುಷ್ಕಳವಾದನ ಇಂಥ ಭವನವನ್ನು ಕಟ್ಟಿಸ್ಕೊಟ್ಬಿಡ್ತಾನೆ, ಅವನ ಸೇವೆ ಬೇರೆ. ಎಲ್ಲರಿಗೂ ಅದೇ ಪತ್ರಂ ಪುಷ್ಪಂ ಫಲಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛತಿ. ಅದು ಹಿಂದೆ ಇರತಕ್ಕಂಥ ಮುಖ್ಯವಾಗಿರಬೇಕಾಗ್ತದೇನು ಭಕ್ತಿ. ಆ ಭಕ್ತಿ ಪುರಸ್ಸರವಾಗಿ ಏನು ಗ್ರಂಥಗಳನ್ನು ಅಧ್ಯಯನ ಮಾಡ್ತೀವಿ, ಭಕ್ತಿ ಪುರಸ್ಸರವಾಗಿ ಯಾವುದೇ ಕಾರ್ಯಗಳನ್ನೇನು ಮಾಡ್ತೀವಿ, ಅದನ್ನು ಗುರುಗಳು ತಗೊಳ್ತಾರೆ. ಅದಕ್ಕೆ ದುರ್ಯೋಧನ ಬ ರಾಶಿ ರಾಶಿ ಭಕ್ಷ್ಯ ಮಾಡಿಸಾಕ್ಬಿಟ್ಟಿದ್ದ, ಕೃಷ್ಣ ಬರ್ತಾನೆ ಅಂತ. ತಗೊಂಡ ತಗೊಂಡ ಅವನು ವಿದುರನ ಆಲಯದಿ ಪಾಲುಂಡು ಕುರುಪನ ಮಾನಮನೆ ಕೊಂಡ. ವಿದುರನ ಮನೆಯಲ್ಲಿ ಒಂದು ಕುಡಿಕೆ ಹಣ, ಒಂದು ಹಾಲು ಕುಡಿದು ಅದನ್ನು ನದಿಯಾಗಿ ಹರಿಸ್ಬಿಟ್ಟ ಪರಮಾತ್ಮ. ದುರ್ಯೋಧನಿಗೆ ಮೆಟ್ಟಿದ, ಕಾಲಲ್ಲಿ ಮೆಟ್ಟಿ ತನ್ನ ಕಾಲ ಮೇಲೆ ಬೀಳೋ ಹಂಗೆ ಮಾಡ್ದ, ಅವನ ಅಹಂಕಾರವನ್ನು ಮೆಟ್ಟದ. ಹಾಗೆ ಭಕ್ತಿ ಸಾಧ್ಯ ಪರಮಾತ್ಮ ಅನ್ನೋ ಮಾತನ್ನು ಎಲ್ಲ ಕಾಲಕ್ಕೂ ಜ್ಞಾನ ಭಕ್ತಿ ವೈರಾಗ್ಯಾದಿಗಳನ್ನು ಸಂಪಾದನೆ ಮಾಡಬೇಕಾದ್ರೆ ಟೀಕಾಕೃತ್ಪಾದರ ಗ್ರಂಥಗಳನ್ನು ಒಮ್ಮೆಯಾದರೂ ತತ್ರಾಪಿ ಜನ್ಮ ಶತಕೋಟಿಷು ಮಾನುಷತ್ವಂ, ತತ್ರಾಪಿ ಜನ್ಮ ಕೋಟ ಶತಕೋಟಿಷು ಬ್ರಾಹ್ಮಣತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ವೈಷ್ಣವತ್ವಂ, ತತ್ರಾಪಿ ಜನ್ಮ ಶತಕೋಟಿಷು ಮತ್ಪರತ್ವಂ ಅಂತ ಹೇಳಿರೋ ಕಾಲಕ್ಕೆ ಈ ಮಾನವ ಜನ್ಮ ಅಸಾಧ್ಯವಾದ, ಸಾಧ್ಯವೇ ಅಲ್ಲ ಅದು ಬರ್ತಕ್ಕಂಥದ್ದು. ಕೋಟಿ ಕೋಟಿ ಜನ್ಮಗಳನ್ನು ನಾವು ಕ್ರಿಮಿ ಕೀಟ ಜಂತು ಬೇಕಾದ್ದಾಗಿ ಈ ಜನ್ಮಕ್ಕೆ ಬಂದಿದ್ದೇವೆ. ಈಗ ಸಾರ್ಥಕ ಮಾಡಿಕೊಳ್ಬೇಕು. ಮಾನವ ಜನ್ಮ ದೊಡ್ಡದೋ, ಇದು ಹಾನಿ ಮಾಡಲೇಬೇಡಿ ಹುಚ್ಚಪ್ಪಗಳಿರ ಅಂದರು ಪುರಂದರದಾಸರು. ಹೌದಾ ಇಲ್ವಾ? ಹಾನಿ ಮಾಡ್ಕೋಬೇಡ್ರಿ, ನಿಮ್ಮ ಮತ್ತೆ ವಾಪಸ್ ಹೊಟ್ಟೋಗ್ತೀರಿ ಆ ಜನ್ಮಗಳಿಗೆ. ಅದಕ್ಕೋಸ್ಕರ ಕ್ರೂರ ಜಂತುಗಳ ಜನ್ಮ ಅದೆಲ್ಲ ಬಂದ ಪರಮಾತ್ಮನ ಹೊಗಳಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಇದೆಲ್ಲ ಈ ಕೆಲಸ ಎಲ್ಲ ಮಾಡೋಕ್ಕಾಗತ್ತೆ ಯಾವುದಾದ್ರೂ? ಭಗವಂತನ ಕೈಂಕರ್ಯ ಆಗೋದಿಲ್ಲ. ಈ ಜನ್ಮ ಬಂದಿರೋ ಸಾರ್ಥಕ ಮಾಡ್ಕೊಳ್ಳಿ ಅನ್ನೋ ಮುಖ್ಯವಾದ ತತ್ವವನ್ನು ಟೀಕಾಕೃತ್ಪಾದರು ಇವತ್ತು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅವರ ಆರಾಧನೆ ಅಂದರೆ ವಿಶೇಷ ಅಲ್ಲ, ಹತ್ತೆಂಟು ಥರ ಭಕ್ಷ್ಯಗಳನ್ನು ಮಾಡ್ಕೊಂಡು ತಿನ್ನೋದಲ್ಲ, ಕನಕಾಭಿಷೇಕಗಳು ರಥೋತ್ಸವಾದಿಗಳು ಮಾಡೋದೆಲ್ಲ ಮಾಡಬೇಕು, ಅದು ಅಂಗಗಳೇ, ಅದರ ಸೇವಾದ ಅಂಗ ಅದು ಅಂಗ. ಅದಾಗೆ ಜ್ಞಾನ ದಾನತೀರ್ಥ ತಪೋಯಜ್ಞ ಪೂರ್ವ ಸರ್ವೇ ಸರ್ವದಾ ಅಂಗಾನಿ ಹರಿಸೇವಾಯಾನ್ ಭಕ್ತಿಸ್ತ್ಯಾಕ ಮುಕ್ತಯೇ ಅಂತ ಹೇಳಿದ್ದಾರೆ ವಾದಿರಾಜರು. ಹಾಗಾಗಿ ಅದು ಒಂದು ಅಂಗವೇ. ಆದರೆ ಪ್ರಮುಖವಾಗಿ ಈ ಜ್ಞಾನಯಜ್ಞ ಅಂತ ಏನು ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಯಾವ ಜ್ಞಾನ ಮಾಡ್ತಾ ಇದ್ದಾರೆ, ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಯಾವುದೇ ವಯಸ್ಸು ಅನ್ನೋದು ದೊಡ್ಡದಲ್ಲ, ವಯಸ್ಸು ಅನ್ನೋದು ದೊಡ್ಡದಲ್ಲ, ವಯಸ್ಸಿರುವ ಜ್ಞಾನದಲ್ಲಿ ದೊಡ್ಡರಾಗಿರೋ ದೊಡ್ಡವರು. ಹಾಗಾಗಿ ಏನು ಮಾಡ್ತಾ ಇದ್ದಾರೆ, ನಮ್ಮ ವಿಶೇಷವಾಗಿ ನಮ್ಮ ಕೋಣನಕುಂಟೆ ರಾಯರ ಮಠದಲ್ಲಿ ನಮ್ಮ ಡಾಕ್ಟರ್ ಭಾರತೀಶ ವಯಸ್ಸಿನಲ್ಲಿ ಚಿಕ್ಕವರಾದರೂ ಜ್ಞಾನಯಜ್ಞಕ್ಕೆ ಪ ಬಹಳವಾದ ಒತ್ತು ಕೊಟ್ಟು ಟಿ ಟಿ ಡಿಯಿಂದ ಬರ್ತಕ್ಕಂಥ ಕಾರ್ಯಕ್ರಮಗಳಾಗಲಿ ಅಥವಾ ಬೇರೆ ಯಾವುದಾದರೂ ಈ ರೀತಿಯಾಗಿ ದೂರದರ್ಶನದ ಕಾರ್ಯಕ್ರಮ ಮಾಡಬೇಕು ಅಂತ ಬಂದವ್ರಿಗಾಗಲಿ ವಿಶೇಷವಾದ ಉತ್ತೇಜನ ಕೊಟ್ಟು ಅವರ ಜೊತೆಗೆ ಹೂವಿನ ಜೊತೆಗೆ ನಾರು ಎಂಬುದಾಗಿ ನಮ್ಮಿಂದ ಜ್ಞಾನಯಜ್ಞಗಳನ್ನು ಮಾಡಿಸಿ ನಮ್ಮನ್ನು ಪುಣ್ಯಭಾಗಿಗಳನ್ನಾಗಿ ಅವರು ಪುಣ್ಯಭಾಗಿಗಳಾಗ್ತಾ ಇದ್ದಾರೆ. ಇಂಥ ವಿಶೇಷಗಳು ಚಿಕ್ಕವರಾಗಲಿ ದೊಡ್ಡವರು, ಬಾಲಾದಪಿ ಶುಕಾದಪಿ ಯಾವುದಾದ್ರು ತಗೋಬೇಕು. ಚಿಕ್ಕ ಮಕ್ಕಳು ಹೇಳಿ ತಗೋಬೇಕು, ದೊಡ್ಡವರು ಹೇಳಿದ್ರು ತಗೋಬೇಕು. ಒಂದು ಗಿಣಿ ಮಾತಾಡುವಾಗ ರಾಮ ಅಂದರೆ ರಾಮದ ಅರ್ಥ ಚಿಂತನೆ ಮಾಡ್ಬೇಕಂತ ನಾವು. ಹಾಗೆ ಯುಕ್ತಿಯುಕ್ತಂ ವಚೋಗ್ರಾಹ್ಯಂ ಬಾಲಾದಪಿ ಶುಕಾದಪಿ ಎಂಬ ಮಾತನ್ನು ಹೇಳಿರೋ ಕಾಲಕ್ಕೆ ಅವರಿಂದ ನಾವು ತಿಳ್ಕೊಳ್ಬೇಕಾದ್ದೇನು ಅಂತ ಹೇಳಿದ್ರೆ, ಇಂಥ ದೊಡ್ಡ ಪರಿಸರದಲ್ಲಿ ಬಂದಾಗ ಜ್ಞಾನಯಜ್ಞಾದಿಗಳಿಗೆ ಒತ್ತು ಕೊಡಬೇಕು, ಬರೀ ಊಟೋಪಚಾರಗಳು ಮಿಕ್ಕಿದ ವೈಭವಕ್ಕಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಮಗೆ ಜ್ಞಾಪಿಸ್ತಾ ಇದ್ದಾರೆ. ನಮಗೊಂದು ಪಾಠವನ್ನು ಹೇಳ್ತಾ ಇದ್ದಾರೆ ಅವರು, ಇದರ ಬಗ್ಗೆ ತಲ್ಲೀನರಾಗಿ ಅಂತ ಹೇಳ್ತಾ ಇರೋ ಮಾತನ್ನು ಹೇಳ್ತಾ ಈ ಒಂದು ಅವಕಾಶ ಕೊಟ್ಟಿದ್ದ ಕೊಟ್ಟಿರೋದಕ್ಕೆ ನಾನು ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತಾ, ಜಯತೀರ್ಥ ಗುರುವಂತರ್ಗತ ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ವೇದವ್ಯಾಸ ಸ್ವರೂಪ ಪರಮಾತ್ಮನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಇಂದ್ರಿಯ ದೋಷ, ಅಕಸ್ಮಾತ್ ಏನಾದರೂ ಉತ್ತಮವಾದ ಗುಣಗಳು ಎರಡು ವಾಕ್ಯಗಳನ್ನು ಹೇಳಿದ್ದರೆ ನಮ್ಮ ಅದು ಗುರು ವಿದ್ಯಾಗುರುಗಳು ಕೊಟ್ಟ ಭಿಕ್ಷಾ ಅನ್ನೋ ಮಾತನ್ನು ಸ್ಪಷ್ಟವಾಗಿ ತಿಳಿಸ್ತಾ, ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣಪತಿನೇರಿತಃ ಯದವೋಚಂ ಅಹಂ ತೇನ ಪ್ರಿಯತಾಂ ಕಮಲಾಲಯ ಅಂಧೋಹಂ ಅಂಧೋಹಂ ಕರುಣಾಸಿಂಧೋ ವೀಕ್ಷೇನ ಕ್ಷೇಮ ಪದ್ಧತಿಂ ಇಂದಿರೇಶ ಕರಂ ಗೃಹ್ಣನ್ ವರ್ತಯ ಅನಿಂದ್ಯ ವರ್ತಮನಿ. ನಾನು ಕುರುಡಪ್ಪ, ನನ್ನ ಸರಿಯಾದ ಮಾರ್ಗದಲ್ಲಿ ಕೈ ಹಿಡಿದು ಕರ್ಕೊಂಡು ಹೋಗುವಂಥ ವಿಜಯ ವಿಜಯ ವಿಜೇಂದ್ರ ಸ್ವಾಮಿಗಳು. ಅದೇ ರೀತಿಯಾಗಿ ಪರಮಾತ್ಮನ ಪ್ರಾರ್ಥನೆ ಮಾಡ್ತಾ ಎರಡು ವಾಕ್ಯವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ಹರಿಯೇ ನಮಃ. ಯಾವುದು ರಾಯರ ಬೆಳಕ, ಇದು ರಾಯರ ಬೆಳಕು ಅನ್ನತಕ್ಕಂಥ ಒಂದು ಪ್ರಸಿದ್ಧವಾದ ಈಗ ಪ್ರಸಿದ್ಧಿಗೆ ಬರ್ತಾ ಇರ್ತಕ್ಕಂಥ ಶ್ರೀ ಮಂಜುನಾಥ್ ಅನ್ನತಕ್ಕಂಥ ಅವರು ಈ ದೂರದರ್ಶನದ ಕಾರ್ಯಕ್ರಮಗಳನ್ನು ಅಲ್ಲಲ್ಲಿ ಮಾಡ್ತಾ ಇದ್ದಾರೆ. ಅವರು ರಾಯರು ಜಯತೀರ್ಥರು ಹಿತೋಪಯೋಗದಾದ ಅವರಿಗೆ ಜ್ಞಾನವನ್ನು ಕೊಟ್ಟು ಮತ್ತು ಇಂಥ ಹರಿಸೇವೆಯನ್ನು ಮಾಡ್ತಕ್ಕಂಥ ಜ್ಞಾನ ವೈರ ವೈರಾಗ್ಯ ಭಾಗ್ಯಾದಿಗಳನ್ನು ಕೊಡಲಿ, ಇಹಲೋಕ ಸಮ ಸಂಪತ್ತುಗಳನ್ನು ಕೊಡಲಿ ಅನ್ನೋ ಒಂದು ಆಶೀರ್ವಾದದ ಗುರುಗಳ ಆಶೀರ್ವಾದದೊಂದಿಗೆ ಎರಡು ವಾಕ್ಯ ಸಮರ್ಪಣೆ ಮಾಡ್ತಾ ಇದ್ದೀನಿ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.